ತರ್ತಾ ಇರ್ತಕ್ಕಂಥ ನೇರ ಪ್ರಸಾರ ಏನಂತಂದ್ರೆ, ಚುನಾವಣಾ ಆಯೋಗವನ್ನ ಚುನಾವಣಾ ಆಯೋಗವನ್ನ ಒಂದು ಸರ್ವಾಧಿಕಾರಿ ಸಂಸ್ಥೆಯನ್ನ ಮಾಡಕ್ ಹೊರಟಿದೆ ನರೇಂದ್ರ ಮೋದಿ ಸರ್ಕಾರ. ಸೊ ಈ ಇದಕ್ಕೆ ಇವತ್ತು ಇಡೀ ನೀವು ಇವತ್ತಿನ ದಿನಪತ್ರಿಕೆಗಳನ್ನ ಪ್ರಮುಖವಾಗಿ ತಿರುವು ಹಾಕಿದ್ರೆ ಅಲ್ಲಿ ನಿಮಗೆ ಸ್ಪಷ್ಟವಾಗಿ ಕಾಣಸಿಗ್ತಕ್ಕಂಥದ್ದು ಚುನಾವಣಾ ಆಯೋಗವನ್ನ ಒಂದು ಸರ್ವಾಧಿಕಾರಿ ಸಂಸ್ಥೆಯನ್ನ ಮಾಡಕ್ ಹೊರಟಿದೆ. ಸೊ ಈ ಸರ್ವಾಧಿಕಾರಿ ಸಂಸ್ಥೆಯನ್ನ ಮಾಡಬೇಡಿ ಅಂತ ಹೇಳಿ ಸಲಹೆ ಕೊಟ್ಟಿದ್ದಾರೆ ಸುಪ್ರೀಂ ಕೋರ್ಟ್ನ ನಾಲ್ವರು ಚೀಫ್ ಜಸ್ಟಿಸ್ ನಾಲ್ವರು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಹೇಳಿದರೆ, ಚುನಾವಣಾ ಆಯೋಗವನ್ನ ಸರ್ವಾಧಿಕಾರಿಯನ್ನಾಗಿ ಮಾಡಬೇಡಿ, ಇದು ಸಾಂವಿಧಾನಿಕ ವಿರೋಧ ಮತ್ತು ಪ್ರಜಾಪ್ರಭುತ್ವದ ವಿರೋಧ. ಸೊ ಆ ರೀತಿ ಯಾವುದೋ ಒಂದು ಸಂಸ್ಥೆಗೆ ಪರಮಾಧಿಕಾರವನ್ನು ನೀಡ್ತಕ್ಕಂಥದ್ದು ಇದು ಅತ್ಯಂತ ಅಪಾಯಕಾರಿಯಾದ ಬೆಳವಣಿಗೆ, ಇದನ್ನ ಮಾಡಬೇಡಿ ಅಂತ ಹೇಳಿ ಒಂದು ಅತ್ಯಮೂಲ್ಯವಾದ ಸಲಹೆಗಳನ್ನ ಕೊಟ್ಟಿದ್ದಾರೆ. D Y justice G Y D Y Chandrachud, justice V S Khehar ಇವರು ಈ ಒಂದು ವಿಧ ಒಂದು ಇಬ್ಬರಲ್ಲಿ ಪ್ರಮುಖವಾದಂತಹ ನ್ಯಾಯಾಧೀಶರು. ಬಹಳ ಸ್ಪಷ್ಟ ಸರಳವಾಗಿ ಹೇಳೋದಾದ್ರೆ, ಮೋದಿ ಸರ್ಕಾರ one nation one election one nation one election ಅಂತ ಹೇಳಿ ಮಾಡಕ್ಕೆ ಒಂದು ವ್ಯವಸ್ಥೆಯನ್ನ ಮಾಡಕ್ಕೆ. ಬಹಳ ಸರಳವಾಗಿ ಹೇಳಬೇಕು ಅಂತಂದ್ರೆ, ಲೋಕಸಭೆಗೆ ಯಾವಾಗ ಚುನಾವಣೆ ನಡೆಯುತ್ತೋ ಹಾಗ್ ಅವಾಗ್ಲೇನೆ ರಾಜ್ಯ ವಿಧಾನಸಭೆಗಳಿಗೂ ಚುನಾವಣೆ ನಡಿಬೇಕು ಅಂತ ಹೇಳಿ ಈ ಕಾನೂನು ಹೇಳುತ್ತೆ. ಈ ಈ ಮಸೂದೆ ಈ ಮಸೂದೆ ಪಾಸ್ ಆದ್ರೆ, ಇದೇನಾದ್ರೂ ಬಿಲ್ ಆದ್ರೆ, ಅಂದ್ರೆ ಬಿಲ್ ಈ ಮಸೂದೆ ಕಾನೂನಾದ್ರೆ ಏನಾಗುತ್ತೆ ಅಂದ್ರೆ, ಯಾವಾಗ ಲೋಕಸಭೆ ಚುನಾವಣೆ ನಡೆಯುತ್ತೋ ಅವಾಗ್ಲೇ ರಾಜ್ಯಸಭೆ ಚುನಾವಣೆ ನಡೆಯುತ್ತೆ. ಒಂದು ವೇಳೆ ಲೋಕಸಭೆ ಬಿದ್ದೋಯ್ತು ಅಂತ ಇಟ್ಕೊಳ್ಳಿ ನಾಳೆಗೆ, ಉದಾಹರಣೆಗೆ ಉದಾಹರಣೆಗೆ ಸೆಪ್ಟೆಂಬರ್ಗೆ ಸೆಪ್ಟೆಂಬರ್ಗೆ ಜೂನ್ ಹದಿನೇಳಕ್ಕೆ ನರೇಂದ್ರ ಮೋದಿಯವರ ಬರ್ತಡೆ. ಸೊ ಅವ್ರಿಗೆ ಎಪ್ಪತ್ತೈದು ವರ್ಷ ಆಗ್ತಾ ಇದೆ. ನಿನ್ನೆ ಆರ್ ಎಸ್ ಎಸ್ ನ ಮುಖ್ಯಸ್ಥ ಮೋಹನ್ ಭಾಗವತ್ ಹೇಳಿದರೆ, ಎಪ್ಪತ್ತೈದು ವರ್ಷ ಆದವರು ದಯವಿಟ್ಟು ಸೈಡ್ಗೆ ಹೋಗಿ ಬೇರೆಯವ್ರಿಗೆ ಅವಕಾಶ ಮಾಡಿಕೊಡಿ ಅಂತ ಹೇಳಿ. ಈವನ್ ಹನ್ನೊಂದು ದಿವಸ ಆದ್ಮೇಲೆ ಅವರು ಕೂಡ ಎಪ್ಪತ್ತೈದು ವರ್ಷ ಆಗುತ್ತೆ, ಅವರು ಕೂಡ ಬಿಟ್ಟು ಹೋಗ್ತಾರೆ. ಯಾರೋ ಹೊಂಬಾಳೆಯೋ ಹೊಸಬಾಳೆಯೋ ಅಂತಿದ್ದಾರೆ, ಆ ಹೊಸಬಾಳೆಗೂ ಹೊಂಬ ಹೊಸಬಾಳೆಗೆ ಬಿಟ್ಟು ಹೋಗ್ತಾರೆ. ಸೊ ತಾನ್ ಬಿಟ್ಟು ಹೋಗ್ಬೇಕಾದ್ರೆ ತನ್ನ ಸಮಕಾಲೀನ ವ್ಯಕ್ತಿ ಕೂಡ ಇರಬಾರ್ದು ಅನ್ನೋದು ಮೋಹನ್ ಭಾಗವತ್ ಅವರ ಒಂದು ಆದೇಶ. ಇದು ಇವತ್ತಿನ ಚರ್ಚೆ ನನಗೆ ಈ ಮೋಹನ್ ಭಾಗವತ್ ನರೇಂದ್ರ ಮೋದಿ ಅಧಿಕಾರದ ಚರ್ಚೆ ಅಲ್ಲ ಇವತ್ತು ನಾನು ನಿಮ್ಮ ಮುಂದೆ ಹೇಳ್ತಾರೆ. ಸೊ ಒಂದ್ ವೇಳೆ ಮೋಹನ್ ಭಾಗವತ್ ಹೇಳದಂತೆ ನರೇಂದ್ರ ಮೋದಿ ಅವರು ಹೇಗೆ ಹೇಗೆ ಅಡ್ವಾಣಿ ಎಲ್ ಕೆ ಅಡ್ವಾಣಿ ಅವರನ್ನ, ಮುರಳಿ ಮನೋಹರ್ ಜೋಶಿ ಅವರನ್ನ, ಜಸ್ವಂತ್ ಸಿಂಗ್ ಅವರನ್ನ ಹೇಗೆ ರಿಟೈರ್ಮೆಂಟ್ ಕೊಡಿಸಿದ್ರು, ಎಪ್ಪತ್ತೈದು ವರ್ಷ ಆದ್ಮೇಲೆ ನೀವು ಸಲಹಾ ಮಂಡಳಿಗೆ, ಮಾರ್ಗದರ್ಶಕ ಮಂಡಳಿಗೆ ಹೋಗಿ ಅಂತ ಹೇಳಿ ಕತ್ತು ಹಿಡಿದು ದಬ್ಬಿದ್ರು ಈ ಗುಜರಾತಿ ಈ ಗುಜರಾತಿ ಬನಿಯಾಗಳು ಇಬ್ರು, ಅಂದ್ರೆ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ, ಇವರಿಬ್ರು ಬಿಜೆಪಿಯ ಪ್ರಮುಖರನ್ನ ಕತ್ತು ಹಿಡಿದು ದಬ್ಬಿದ್ರು ಆಚೆಗೆ. ಸೊ ಇವತ್ತು ಅದೇ ಕಾಲ ಅವರಿಬ್ರಿಗೆ ಬಂದಿದೆ. ಇಲ್ಲಿ ಬಹಳ ಸ್ಪಷ್ಟವಾಗಿದೆ. ಇವತ್ತು ಕೇರಳದಲ್ಲಿ, ತಮಿಳುನಾಡಲ್ಲಿ ಬಂದು ಪ್ರಧಾನಿಯವರನ್ನ ಅಮಿತ್ ಶಾ ಹೊಗಳುತ್ತಾ ಇದ್ದಾರೆ. ಮೋದಿಯಿಂದನೇ ಎಲ್ಲ ನಡೀತಾ ಇರೋದು, ಮೋದಿಯೇನೇ ಸರ್ವಸ್ವ, ಮೋದಿ ಇಲ್ದೇ ಈ ದೇಶ ಉದ್ಧಾರ ಆಗಲ್ಲ ಅಂತ ಹೇಳ್ತಾರೆ. ಮೋದಿ ಮೋದಿಯಿಂದಲೇ ದೇಶ ಬದುಕಿರೋದು, ಮೋದಿ ಇಲ್ಲದೆ ಈ ದೇಶ ಸತ್ತೋಗುತ್ತೆ ಅನ್ನೋ ರೀತಿ ಮಾತಾಡ್ತಾ ಇದ್ದಾರೆ. ಹೌದಾ? ಈ ದೇಶ ಸತ್ತೋಗುತ್ತಾ? ಅದನ್ನ ನೀವೇ ಹೇಳ್ಬೇಕು. ಗೋಧಿ ಮೀಡಿಯಾಗಳು, ಗೋಧಿ ಭಕ್ತರು, ಅಂಧ ಭಕ್ತರು ಹೇಳ್ಬೇಕು, ಏನು ಮೋದಿ ಇಲ್ಲದೆ ಈ ದೇಶ ಸತ್ತೋಗುತ್ತಾ ಅಂತ ಹೇಳಿ. ಇವತ್ತಿನ ಚರ್ಚೆಯಲ್ಲಿ ಪ್ರಮುಖವಾಗಿ ಹೇಳ್ತಾ ಇರ್ತಕ್ಕಂಥದ್ದು, ನಿವೃತ್ತ ನ್ಯಾಯಾಧೀಶರುಗಳು, ನಾಲ್ವರು ನಿವೃತ್ತ ನ್ಯಾಯಾಧೀಶರುಗಳು ಮೋದಿ ಸರ್ಕಾರಕ್ಕೆ ಒಂದು ದೊಡ್ಡ ತಪಾ ತಪರಾಕಿಯನ್ನ ಹಾಕಿದ್ದಾರೆ. ಏನು ಈ ತಪರಾಕಿ ಅಂತಂದ್ರೆ, ಯಾವುದೇ ಕಾರಣಕ್ಕೂ ಚುನಾವಣಾ ಆಯೋಗಕ್ಕೆ ಇಂತಹ ಒಂದು ಸರ್ವಾಧಿಕಾರವನ್ನ ಕೊಡಬೇಡಿ. ಏನು ಎಂಥ ಸರ್ವಾಧಿಕಾರ? ಯಾವ ರಾಜ್ಯದಲ್ಲಿ ಯಾವಾಗ ಚುನಾವಣೆ ಮಾಡಬೇಕು ಅನ್ನೋ ನಿರ್ಧಾರವನ್ನ ಚುನಾವಣಾ ಆಯೋಗಕ್ಕೆ ಕೊಡೋದಕ್ಕೆ ಈ one nation one one election ಒಂದು ಬಿಲ್ ಹೇಳ್ತಾ ಇದೆ. ಅಂದ್ರೆ ಚುನಾವಣೆ ಚುನಾವಣೆ ನಿರ್ಧಾರ ಮಾಡೋದು, ಚುನಾವಣೆ ಯಾವಾಗ ನಡಿಬೇಕು ಅಂತ ನಿರ್ಧಾರ ಮಾಡೋದು ಚುನಾವಣಾ ಆಯೋಗ ಅಲ್ವಾ, ಚುನಾವಣಾ ಕೆಲಸ ಅಲ್ವಾ ಅಂತ ನಿಮ್ಗೆ ಸಹಜವಾಗಿ ಅನಿಸ್ಬೋದು. ಖಂಡಿತ ಚುನಾವಣೆ ನಡೆಸೋದು ಚುನಾವಣಾ ಆಯೋಗ, ಯಾವಾಗ ನಡೆಸಬೇಕು ಅಂತ ನಿರ್ಧಾರ ಮಾಡೋದು ಯಾವುದು ಅಂದ್ರೆ, ಉದಾಹರಣೆಗೆ ನಾವು ರಾಷ್ಟ್ರಪತಿ ಆಡಳಿತ ಹೇರ್ತೀವಿ, ಎಮರ್ ಉದಾಹರಣೆಗೆ ಎಮರ್ಜೆನ್ಸಿ ಹೇರ್ತೀವಿ, ಹೇರಿದ್ರೆ ಸೊ ಆ ಅಲ್ಲಿ ಎಮರ್ಜೆನ್ಸಿ ಹೇರಿ ನಿರ್ಧಾರ ಮಾಡ್ತಕ್ಕಂಥದ್ದು ಸಂಸತ್ತು, ರಾಷ್ಟ್ರಪತಿಗಳು. ಸೊ ಈ ರಾಷ್ಟ್ರಪತಿಗಳಿಗೆ ಇರ್ತಕ್ಕಂಥ ಅಧಿಕಾರವನ್ನ ಇವತ್ತು ಅದನ್ನ ಚುನಾವಣಾ ಆಯೋಗಕ್ಕೆ ಕೊಡ್ಲಾಗ್ತಾ ಇದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ಅಧಿಕಾರವನ್ನ ನ್ಯಾಯಾಂಗ, ಕಾರ್ಯಾಂಗ ಮತ್ತು ಶಾಸಕಾಂಗಕ್ಕೆ ಹಂಚಿದ್ರು. ಇವತ್ತು ಮೋದಿ ಸರ್ಕಾರ ಏನ್ ಮಾಡ್ತಾ ಇದೆ ಅಂತಂದ್ರೆ ಎಲ್ಲ ಅಧಿಕಾರಗಳನ್ನ ಕಾರ್ಯಾಂಗಕ್ಕೆ ಹಂಚುತ್ತಾ ಇದೆ. ಮೋದಿ ಇಡೀ ವಿಶ್ವದ ಎಲ್ಲ ದೇಶಗಳನ್ನ ಪ್ರತಿಭಟನೆ ಅಂತ ಪಯಣ ಏನಂತ ಪರ್ಯಟನ ಮಾಡ್ತಾ ಇರ್ತಾರೆ, ವಿಶ್ವ ಪರ್ಯಟನ ಮಾಡ್ತಾ ಇರ್ತಾರೆ ಅವರು, ವಿಶ್ವ ಪ್ರಧಾನಿಯವರು. ಸೊ ಈ ವಿಶ್ವ ಪ್ರಧಾನಿ ಇಡೀ ವಿಶ್ವದಲ್ಲಿ ಪ್ರವಾಸ ಮಾಡ್ಬೇಕಾದ್ರೆ ಈ ಟೂರಿಸ್ಟ್ ಪ್ರಧಾನಿ, ಟೂರಿಸ್ಟ್ ಪ್ರಧಾ tourister prime minister, tourist prime minister travel ಮಾಡ್ಬೇಕಾದ್ರೆ ಈ ದೇಶ ನಡೆಸೋರು ಯಾರು? ಅಫಿಷಿಯಲ್ಸ್, ಕಾರ್ಯಾಂಗ.
ಕಾರ್ಯಾಂಗ ಈ ದೇಶವನ್ನ ನಡೆಸುತ್ತೆ. ಸೊ ಇದು ಕೊನೆಗಿದು ಕೇವಲ ಅಧಿಕಾರಿಗಳು ನಡೆಸ್ತಕ್ಕಂಥ ದೇಶವಾಗಿ ಪರಿವರ್ತನೆ ಆಗುತ್ತೆ. ಸೊ ಅಂಥದ್ದಕ್ಕೆ ಮುನ್ನುಡಿ ಈ one nation one election bill ಮೂಲಕ ಇಡೀ ಅಧಿಕಾರವನ್ನ ಚುನಾವಣಾ ಆಯೋಗಕ್ಕೆ ಕೊಡ್ಲಾಗ್ತಾ ಇದೆ. ಇದನ್ನ ಇವರೇ ಪ್ರೀತಿಯಿಂದ ಸಾಕಿದಂತಹ ಡಿ ವೈ ಚಂದ್ರಚೂಡ್ ಸೇರಿದಂತೆ ನಾಲ್ವರು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾಗಳು ಅದನ್ನ ವಿರೋಧಿಸಿದ್ದಾರೆ. ಈ ರೀತಿ ಮಾಡಬಾರ್ದು, ಇದು ಅಸಂವಿಧಾನಿಕ ಅಂತ ಹೇಳ್ತಾರೆ. ಬಹಳ ಸರಳವಾಗಿದೆ. ಲೋಕಸಭೆ ಬಿದ್ದೋದ್ರೆ, ಉದಾಹರಣೆಗೆ ನಾನು ಹೇಳಿದೆ, ಸೆಪ್ಟೆಂಬರ್ ಹದಿನೇಳಕ್ಕೆ ಮೋದಿಯವರಿಗೆ ತಲೆಕೆಟ್ಟು ನಾನು ಮಧ್ಯಂತರ ಚುನಾವಣೆಗೆ ಹೋಗ್ತೀನಿ, ಈ ಮೋಹನ್ ಭಾಗವತು ಬೇಡ, ಚಂದ್ರಬಾಬು ನಾಯ್ಡು ಬೇಡ, ಯಾರು ಬೇಡ, ಜನ ನನಗೆ ವೋಟ್ ಹಾಕಿ ನನ್ನನ್ನು ಗೆಲ್ಸಿ ನಾನು ಹಿಂದೂ ರಾಷ್ಟ್ರ ಸ್ಥಾಪನೆ ಮಾಡ್ತೀನಿ ಅಂತ ಹೇಳಿ ಹೋದ್ರೆ, ಚುನಾವಣೆಗೆ ಹೋದ್ರೆ ಚುನಾವಣೆಗೆ ಹೋದ್ರೆ ಆಗ ಆಗ ಇಡೀ ದೇಶದ ಎಲ್ಲ ರಾಜ್ಯಗಳು ಚುನಾವಣೆಗೆ ಹೋಗ್ಬೇಕು. ಉದಾಹರಣೆಗೆ ಈಗ ಕರ್ನಾಟಕ ಸರ್ಕಾರಕ್ಕೆ ಎರಡೂವರೆ ವರ್ಷ ಆಗಿದೆ, ಇನ್ನೂ ಎರಡೂವರೆ ವರ್ಷ ಬಾಕಿ ಇದೆ. ಸೆಪ್ಟೆಂಬರ್ಗೆ ಏನಾದ್ರೂ ಮೋದಿಗೆ ಬೇಡ ಅನ್ಸಿದ್ರೆ ಅವರು ಚುನಾವಣೆಯನ್ನ ಅವ್ರು ಘೋಷಣೆ ಮಾಡಲ್ಲ. ಈಗ ಅವ್ರು ಅವ್ರಿಗೆ ಒಂದು ಚೇಲ ಚಮಚವನ್ನ ಇಟ್ಕೊಂಡಿದ್ದಾರೆ. ಚಮಚ ಅನ್ನಿ, ಸೌಟು ಅನ್ನಿ, ಹಂಡೆ ಅನ್ನಿ, ಬಕೀಟು ಅನ್ನಿ, ಏನ್ ಬೇಕಾದ್ರೂ ಅನ್ನಿ. ಈಗೆಲ್ಲ ನನಗೆ ಚೌ ಸೌಟು ಅಂತ ಹೇಳ್ಕೊಡಿ ಅಂತ ಹೇಳ್ತಾ ಇದಾರೆ, ಸೌಟು ಅಂತ ಹೇಳಿ ಅಂತ ಬರೀತಾ ಇದಾರೆ. ಈ ಮೋದಿಯ ಸೌಟ್ಗಳು, ಮೋದಿಯ ಬಕೆಟ್ಗಳು, ಮೋದಿಯ ಬಕೆಟ್ಗಳು ಈಗ ಇಡೀ ಕಾನೂನನ್ನ ಬದಲಾಯಿಸಿಕೊಂಡಿದೆ. ಬಹಳ ಸ್ಪಷ್ಟವಾಗಿದೆ, ಕೇಂದ್ರ ಸರ್ಕಾರ ಬಿದ್ದೋದ್ರೆ ರಾಜ್ಯ ಸರ್ಕಾರಗಳು ಬಿದ್ದೋಗ್ಬೇಕು. ಒಂದು ವೇಳೆ ಚುನಾವಣೆ ಚುನಾವಣೆಯಲ್ಲಿ ಒಂದು ರಾಜ್ಯದಲ್ಲಿ ಬಿಜೆಪಿಯೇತರ ಸರ್ಕಾರ ಇದ್ರೆ ಆ ಸರ್ಕಾರವನ್ನು ವಜಾ ಮಾಡ್ತಕ್ಕಂಥ ಅಧಿಕಾರ ಚುನಾವಣಾ ಆಯೋಗಕ್ಕೆ ಕೊಡಲಾಗಿದೆ. ಮತ್ತು ಬಿಜೆಪಿಯೇತರ ಸರ್ಕಾರ, ಫಾರ್ ಎಕ್ಸಾಂಪಲ್ ಹೇಳ್ತಾ ಇರೋದು ಅಂದ್ರೆ ಬಿಜೆಪಿಯೇತರ ಅಥವಾ ಕೇಂದ್ರ ಸರ್ಕಾರದಲ್ಲಿ ಯಾವ ಸರ್ಕಾರ ಇರುತ್ತೋ ಅದರ ಪಕ್ಷದ ಬೇರೆ ಸರ್ಕಾರ ಇದ್ರೆ ಆ ರಾಜ್ಯದಲ್ಲಿ ಯಾವಾಗ ಚುನಾವಣೆ ನಡೆಸಬೇಕು ಅಂತ ಹೇಳಿ ನಿರ್ಧಾರ ಮಾಡೋದು ಚುನಾವಣಾ ಆಯೋಗ ಅಂತೆ. ಅಂದ್ರೆ ಉದಾಹರಣೆಗೆ ನಮ್ಮ ಸಂವಿಧಾನದ ಪ್ರಕಾರ ವಿಧಾನಸಭೆಯ ಅವಧಿ ಐದು ವರ್ಷ. ಇನ್ ಕೇಸ್ ಈ ಐದು ವರ್ಷದ ಅವಧಿಯಲ್ಲಿ ಸರ್ಕಾರ ಅಲ್ಪ ಮತಕ್ಕೆ ಕುಸಿದು ಬಿದ್ದು ಹೋದ್ರೆ, ಎಮರ್ಜೆನ್ಸಿ ಆದ್ರೆ ಮಧ್ಯದಲ್ಲಿ ಚುನಾವಣೆ ಘೋಷಣೆ ಮಾಡ್ತಾರೆ. ಆ ಘೋಷಣೆ ಮಾಡೋದಕ್ಕೂ ರಾಷ್ಟ್ರಪತಿಗಳು ಶಿಫಾರಸು ಮಾಡಬೇಕು. ಕೇಂದ್ರ ಸಚಿವ ಕೇಂದ್ರ ಸಚಿವ ಸಂಪುಟ ಶಿಫಾರಸು ಮಾಡಿದ್ಮೇಲೆ ಆ ಶಿಫಾರಸಿಗೆ ರಾಷ್ಟ್ರಪತಿಗಳು ಅಂಕಿತ ಹಾಕ್ತಾರೆ. ಆ ಅಂಕಿತ ಹಾಕಾದ್ಮೇಲೆ ಅಲ್ಲಿ ರಾಷ್ಟ್ರಪತಿ ಆಡಳಿತ ಜಾರಿ ಆಗುತ್ತೆ. ರಾಷ್ಟ್ರಪತಿ ಜಾರಿ ಆದ ಆರು ತಿಂಗಳಲ್ಲಿ ಅಲ್ಲಿ ಕಡ್ಡಾಯವಾಗಿ ಚುನಾವಣೆ ನಡಿಲೇಬೇಕು. ಇದು ಸಂವಿಧಾನ ಹೇಳಿರ್ತಕ್ಕಂಥದ್ದು. ಈಗ ಈ ಕಾನೂನು ಮೂಲಕ ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ರಾಷ್ಟ್ರಪತಿ ಆಡಳಿತ ಹೇರಿದ್ರೆ ಮುಗೀತು. ಅಲ್ಲಿ ಚುನಾವಣೆ ನಡಿಬೇಕಾ ನಡಿಬಾರ್ದಾ ಅಥವಾ ಯಾವಾಗ ನಡಿಬೇಕು ಅಂತ ಡಿಸೈಡ್ ಮಾಡತಕ್ಕಂಥದ್ದು ಚುನಾವಣಾ ಆಯೋಗ. ಆಗ ಸಂಸತ್ತಿಗೆ ಏನು ಕೆಲಸ, ರಾಷ್ಟ್ರಪತಿಗಳಿಗೆ ಏನು ಕೆಲಸ? ಇದು ಸರ್ವಾಧಿಕಾರದ ಸ್ಥಾಪನೆ, ಇದು ಸರ್ವಾಧಿಕಾರದ ಸ್ಥಾಪನೆ, ಸಂವಿಧಾನದ ವಯಲೇಷನ್ ಅಂತ ಹೇಳಿ ಈ ನಾಲ್ವರು ಚೀಫ್ ಜಸ್ಟಿಸ್ಗಳು ಹೇಳಿದ್ದಾರೆ, ಎಕ್ಸ್ ಚೀಫ್ ಜಸ್ಟಿಸ್. ಇದು ಇವತ್ತಿನ ಇಡೀ ಪ್ರಮುಖ ಸುದ್ದಿಗಳು. ಅದು ಇದನ್ನೆಲ್ಲೂ ಕೂಡ ಯಾವುದೇ ಗೋಧಿ ಮೀಡಿಯಾಗಳು ಇದನ್ನ ಹೈಲೈಟ್ ಮಾಡ್ತಾರೆ. ಚುನಾವಣಾ ಆಯೋಗವನ್ನ ಸುಪ್ರೀಂ ಮಾಡ್ಲಾಗ್ತಾ ಇದೆ, ಚುನಾವಣಾ ಆಯೋಗವನ್ನ ಸರ್ವಾಧಿಕಾರ ಮಾಡಿ ಬಿಡ್ತಾ ಇದ್ದಾರೆ. ಉದಾಹರಣೆಗೆ ಈಗ ನಾಗರಿಕ ಹಕ್ಕನ್ನ, ನಾಗರಿಕ ಭಾರತದ ಪ್ರಜೆಗಳು ಭಾರತದ ನಾಗರಿಕರೇ ಅಲ್ಲವೇ ಅಂತ ಡಿಸೈಡ್ ಮಾಡೋ ಫ್ಯಾಕ್ಟರ್ನ ಚುನಾವಣಾ ಆಯೋಗಕ್ಕೆ ಈಗ ಕೊಟ್ಟಿರೋ ಹಾಗೆ ಈ ಕೊಟ್ಟಿರೋ ಹಾಗೆ ಸರ್ಕಾರ ಅಂದ್ರೆ ಮೋದಿಗೆ ಇಷ್ಟ ಇಲ್ಲದ ಸರ್ಕಾರ ಇರಬಾರ್ದು ಅಂದ್ರೆ ಅದನ್ನ ತೆಗೆದಾಕುವಂತ ಅಧಿಕಾರ, ಅದನ್ನ ತೆಗೆದಾಕೋ ಅಧಿಕಾರ ಮತ್ತು ಅಲ್ಲಿ ಚುನಾವಣೆ ನಡೆಸದೇನೆ ಇರ್ತಕ್ಕಂಥ ಅಧಿಕಾರವನ್ನ ಚುನಾವಣಾ ಆಯೋಗ ಕೊಡ್ಲಾಗ್ತದೆ. ಚುನಾವಣಾ ಆಯೋಗದ ಮುಖ್ಯ ಆಯುಕ್ತರನ್ನ ಆಯ್ಕೆ ಮಾಡೋರು ಯಾರು? ಪ್ರಧಾನಿ ಮತ್ತು ಹೋಮ್ ಮಿನಿಸ್ಟರ್. ಅಂದ್ರೆ ಸಿಂಪಲ್, ವೆರಿ ಸಿಂಪಲ್, ಯಾರು ಪ್ರಧಾನಿ ಆಗಿರ್ತಾರೋ ಮತ್ತು ಪ್ರಧಾನಿ ಯಾವ ಒಬ್ಬ ಒಬ್ಬ ತನ್ನ ಮಂತ್ರಿಮಂಡಲದ ಒಬ್ಬ ಸದಸ್ಯನನ್ನ ತನ್ನ ಜೊತೆಗೆ ಅವನೇ ನೇಮಕ ಮಾಡ್ಕೋತಾನೋ ಅವರಿಬ್ರು ಮತ್ತು ವಿರೋಧ ಪಕ್ಷದ ನಾಯಕ ಒಬ್ಬ, ಇವರು ಅಂದ್ರೆ ಎರಡು ಓಟು ಒಂದು ಓಟು, ಎರಡು ಓಟು ಎರಡು ಓಟು ಒಂದು ಓಟು, ಒಂದು ಓಟು ಮೂಲಕ ಅವರ ಆಯ್ಕೆಯನ್ನು ವಿರೋಧಿಸಕ್ಕೆ ಸಾಧ್ಯವೇ? ಅಂದ್ರೆ ಡಿಸೈಡೆಡ್ ಒನ್ ಸೈಡ್ ಸುಪ್ರೀಂ ಸರ್ವಾಧಿಕಾರ ಧೋರಣೆಯನ್ನ ಮೋದಿಯವರು ತೋರಿಸ್ತಾ ಇದ್ದಾರೆ. ಈ ಸರ್ವಾಧಿಕಾರ ಧೋರಣೆಗೆ ಇವತ್ತು ಇನ್ನೊಂದು ಸ್ಪಷ್ಟ ಒಂದು ದಿಕ್ಕನ್ನ ಕೊಡಲಾಗಿದೆ. ಇದನ್ನೇ ಡಿ ವೈ ಚಂದ್ರಚೂಡ್ ಮತ್ತು ಕೇಹರ್ ಇದನ್ನ ವಿರೋಧಿಸಿದ್ದಾರೆ. ಈ ರೀತಿ ಮಾಡಬಾರ್ದು, ಇದು ಅಸಂವಿಧಾನಿಕ, ಸಂವಿಧಾನದ ಒಂದು ಇದು ಮೂಲೆ ಗುಂಪು ಮಾಡ್ಲಾಗ್ತದೆ, ಈ ರೀತಿ ಮಾಡಬಾರ್ದು ಅಂತ ಹೇಳಿ. ಇದುವರೆಗೂ ಎಲ್ಲರೂ ಕೂಡ ಹೇಳ್ತಾ ಇರ್ತಕ್ಕಂಥದ್ದು ಇದನ್ನೇ, ಮೋದಿ ಸರ್ಕಾರ ಈ ಸಂವಿಧಾನದ ಪರವಾಗಿ ಯಾವತ್ತೂ ನಡ್ಕೊಳ್ಳಲ್ಲ, ಸಂವಿಧಾನದ ಒಂದು ಉಳಿಸುವಂತ ಕೆಲಸವನ್ನ ಮೋದಿ ಸರ್ಕಾರ ಮಾಡೋದಿಲ್ಲ ಅಂತ ಇನ್ನು ಇನ್ನೊಮ್ಮೆ ಸಾಬೀತಾಗಿದೆ. ಸೊ ನಿನ್ನೆ ಏನು ಒಂದು ಸಭೆ ನಡೀತು, ಆ ಸಭೆಯಲ್ಲಿ ಆ ಸಭೆಯಲ್ಲಿ ಆ ಒಂದು ಏಕಕಾಲದಲ್ಲಿ ಚುನಾವಣೆಯನ್ನ ವಿಳಂಬಗೊಳಿಸುವಂತ ಇ ಸಿ ಅಧಿ ರದ್ದಾಗುವ ಸಾಧ್ಯತೆ ಕಡಿಮೆ. ಅಂದ್ರೆ ಆ ನಾಲ್ವರು ಸಿಜೆಗಳು ಒಂದು ಇದಕ್ಕೆ ಈ ಒಂದು ರೆಡ್ ಫ್ಲಾಗ್ ಅನ್ನ ತೋರಿಸಿದ್ದಾರೆ. ಏನು ರೆಡ್ ಫ್ಲಾಗ್ ಅಂತಂದ್ರೆ ಮುಖ್ಯವಾಗಿ ಅವ್ರು ಹೇಳ್ತಕ್ಕಂಥದ್ದು one nation one election, one nation one election. ಈ ಇದು ಈ ಒಂದು one nation one election bill, joint bills constitutional, joint bill constitution sex ex C J S question sweeping powers to E C bill. ನೀವು ಇದಕ್ಕೆ ಸಂಪೂರ್ಣ ಅಧಿಕಾರವನ್ನು ಕೊಡೋದು ಎಷ್ಟರ ಮಟ್ಟಿಗೆ ಸರಿ, ಇದು ಸರಿ ಇಲ್ಲ ಅಂತ ಕೂಡ ಹೇಳ್ತಾರೆ. ಸೊ ಈ ಸರಿ ಇಲ್ಲ ಅನ್ನೋದನ್ನ ಈ ಸರಿ ಇಲ್ಲ ಅನ್ನೋದನ್ನ ಇವರು ಯಾರು ಆ ಇದನ್ನ ಸಮಿತಿಯವರು ಆಯ್ತು ನಾವು ಇದನ್ನ ಪರಿಗಣಿಸ್ತೀವಿ ಅಂತ ಹೇಳ್ತಾರೆ. ಅಂದ್ರೆ ಏನು joint parliamentary committee J P C ಅಂತ ಕರಿ, ಈ ಜೆ ಪಿ ಸಿ ಅವರಿಗೆ ವಹಿಸಲಾಗಿದೆ. ಇವರು ಇವರೆಲ್ಲರ ಅಭಿಪ್ರಾಯಗಳನ್ನ ತಗೊಂಡು ಹೇಳ್ತಾರೆ. ಏಕಕಾಲದಲ್ಲಿ ಚುನಾವಣೆಗಳನ್ನ ವಿಳಂಬಗೊಳಿಸ್ತಕ್ಕಂಥ ಇ ಸಿ ಅಧಿಕಾರ ರದ್ದಾಗುವ ಸಾಧ್ಯತೆ ಕಡಿಮೆ. ನಾಲ್ವರು ಸಿಜೆಗಳು ಇದಕ್ಕೆ ಒಂದು ರೆಡ್ ಫ್ಲಾಗ್ ಅನ್ನ ತೋರಿಸಿದ್ದಾರೆ. ಒಂದು ರಾಜ್ಯಕ್ಕೆ ಏಕಕಾಲದ ಚುನಾವಣೆಗಳನ್ನು ವಿಳಂಬ ಮಾಡಬಹುದೇ ಅಂತ ನಿರ್ಧರಿಸುವ ಚುನಾವಣಾ ಆಯೋಗದ ಅಧಿಕಾರ ಸಾಂವಿಧಾನಿಕವಾಗಿ ಅನುಮತಿಸಲಾಗಿದೆ. ಇದಕ್ಕೆ ಕಾನ್ಸ್ಟಿಟ್ಯೂಷನ್ ಒಪ್ಪಿಗೆ ಇದೆಯಾ ಅಂತಂದ್ರೆ ಇದಕ್ಕೆ ಇದನ್ನ ಪ್ರಶ್ನೆ ಮಾಡ್ತಕ್ಕಂಥ ಜೆ ಎಸ್ ಖೇಹರ್ ಮತ್ತು ಡಿ ವೈ ಚಂದ್ರಚೂಡ್ ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ. ಇಲ್ಲಿ ಏನ್ ಅನುಮಾನ? ಒಂದು ರಾಷ್ಟ್ರ ಮತ್ತು ಒಂದು ಚುನಾವಣೆ. ಈ ಜಂಟಿ ಸಂಸತ್ತಿನ ಸಭೆಯ ಮುಂದೆ ಹಾಜರಾಗಿ ನಾಲ್ವರು ಮಾಜಿ ಮುಖ್ಯ ನ್ಯಾಯಮೂರ್ತಿಗಳು ಏಕಕಾಲದಲ್ಲಿ ನಡೆಸ್ತಕ್ಕಂಥ ಪ್ರಸ್ತಾವಿತ ಕಾನೂನಲ್ಲಿ ಚುನಾವಣಾ ಆಯೋಗ ಹೊಂದಿರತಕ್ಕಂಥ ಅಗಾಧ ಅಗಾಧ ಅಧಿಕಾರವನ್ನ ಖಂಡಿಸಿದ್ದಾರೆ. ಅಗಾಧವಾದ ಅಧಿಕಾರವನ್ನ ಖಂಡಿಸಿದ್ದಾರೆ. ಅಗಾಧ ಅಧಿಕಾರವನ್ನ ಖಂಡಿಸಿದ್ದಾರೆ. ಅಂದ್ರೆ ಇವರನ್ನ ನೀವು ಸುಪ್ರೀಂ ಮಾಡ್ತಾ ಇದ್ದೀರಾ, ಪರಮಾಧಿಕಾರ ಕೊಡ್ತಾ ಇದ್ದೀರಾ ಇವರಿಗೆ, super natural super natural institution ಮಾಡ್ತಾ ಇದ್ದೀರಾ. It is very dangerous to constitution, it is very dangerous to democracy, it is very dangerous to democracy. ಈ ರೀತಿ ಮಾಡಬೇಡಿ ಅಂತ ಹೇಳ್ತಾ ಇದ್ದಾರೆ. D Y Chandrachud, J S Khehar ಇವರು ಒಂದು ಒಂದು ರಾಜ್ಯಕ್ಕೆ ಏಕಕಾಲ ಚುನಾವಣೆಗಳನ್ನ ವಿಳಂಬ ಮಾಡಬಹುದೇ ಅನ್ನೋ ನಿರ್ಧರಿಸುವ ಚುನಾವಣಾ ಆಯೋಗದ ಅಧಿಕಾರ ಸಾಂವಿಧಾನಿಕವಾಗಿ ಅದು ಅನುಮತಿಸಲಾಗಿಲ್ಲ. ಏಕಕಾಲದ ಚುನಾವಣೆ ನಡೆಸೋದು ಸಾಂವಿಧಾನಿಕವಾಗಿದೆ ಮತ್ತು ಸಂವಿಧಾನ ಮೂಲ ರಚನೆಯನ್ನು ಉಲ್ಲಂಘಿಸುವುದಿಲ್ಲ ಅಂತ ಹೇಳಿ ಇಬ್ಬರು ಒತ್ತಿ ಹೇಳಿದಾರೆ ಅಂತ ಹೇಳ್ತಾರೆ. ಆದ್ರೆ ಚುನಾವಣಾ ಆಯೋಗದ ಅಧಿಕಾರಿಗಳು ಸಾಂವಿಧಾನಿಕ ಈ ಇದಿದೆಯಲ್ಲ, ಇದು ಸಾಂವಿಧಾನಿಕ ದೌರ್ಬಲ್ಯಗಳು, ಇದಕ್ಕೆ ಯಾವುದೇ ಇವರಿಗೆ ಕಾನ್ಸ್ಟಿಟ್ಯೂಷನ್ ಬಲ ಇಲ್ಲ ಇದಕ್ಕೆ ಅಂತ ಕೂಡ ಚಂದ್ರಚೂಡ್ ಹೇಳಿದ್ದಾರೆ. ಮಾರ್ಚ್ ನಲ್ಲಿ ರಾಜ್ಯಸಭಾ ಸದಸ್ಯರಾಗಿರ್ತಕ್ಕಂಥ ಸಿ ಜೆ ರಂಜನ್ ಗೊಗೊಯ್ ಏಕಕಾಲದಲ್ಲಿ ಚುನಾವಣೆ ವೇಳಾಪಟ್ಟಿ ನಿರ್ಧರಿಸೋಕೆ ಚುನಾವಣಾ ಆಯೋಗಕ್ಕೆ ಅನಿಯಂತ್ರಿತ ಅಧಿಕಾರವನ್ನು ಕೊಡಲಾಗಿದೆ, ಇದು ಸರಿ ಇಲ್ಲ ಅಂತ ಹೇಳ್ತಾರೆ. ಬಿಜೆಪಿನ ಆಯ್ಕೆ ಮಾಡಿರ್ತಕ್ಕಂಥ ರಾಜ್ಯಸಭಾ ಸದಸ್ಯ ರಂಜನ್ ಗೊಗೊಯ್ ಕೂಡ ಹೇಳ್ತಾರೆ, ಇದು ಸರಿ ಇಲ್ಲ, ಈ ರೀತಿ ಅನಿಯಂತ್ರಿತ ಅಧಿಕಾರವನ್ನು ಕೊಡಬಾರ್ದು ಇವರಿಗೆ ಅಂತ ಹೇಳ್ತಾರೆ. ಅಂದ್ರೆ ನಾನ್ ಕೇಳ್ತಕ್ಕಂಥ ಪ್ರಶ್ನೆ, ಈಗಾಗ್ಲೇ ಒಂದು ಸಂವಿ ಸಂವಿಧಾನದ ಪ್ರಕಾರ ಎಲ್ಲ ಹಿರಿಯರು, ನಮ್ಮ ಸಾಂವಿಧಾನಿಕ ಹಿರಿಯರು ಇದನ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸೇರಿದಂತೆ ಎಲ್ಲರೂ ಕೂಡ ಇದನ್ನ ಒಂದು ಮಾಡಿದ್ದಾರೆ. ಇದನ್ನ ನೀವು ಹೆಂಗ್ ತಿದ್ದು ಯಾಕೆ ತಿದ್ದುಪಡಿ ಮಾಡ್ತೀರಾ? ತಿದ್ದುಪಡಿ ಮಾಡಿ ಯಾಕೆ ಅವ್ರನ್ನ ಸೂಪರ್ ಪವರ್ ಮಾಡ್ತಾ ಇದ್ದೀರಾ? ಚುನಾವಣಾ ಆಯೋಗದ ಅಧಿಕಾರ ಸೇರಿದಂತೆ ವಿವಿಧ ಅಂಶಗಳನ್ನು ಕುರಿತು ಕೆಲವು ಸಲಹೆಗಳನ್ನ ನೀಡಿದ್ದಾರೆ. ಸಂಸದೀಯ ಸಮಿತಿಯ ಕಲಾಪಗಳು ವಿಶೇಷ ಅಧಿಕಾರವನ್ನು ಹೊಂದಿದೆ ಮತ್ತು ಸಭೆಗಳ ಸಮಯದಲ್ಲಿ ಇದನ್ನು ಬಹಿರಂಗಗೊಳಿಸಲಿಲ್ಲ ಅಂತ ಹೇಳಿ ಅಂತ ಹೇಳಿದ್ರು ಕೂಡ ಇಲ್ಲಿ ವಿಚಾರಗಳು ಬಹಿರಂಗ ಆಗಿದ್ದಾವೆ. ಯಾ ಹೇಗ್ ಬಹಿರಂಗ ಅದು? ಏಕಕಾಲಿಕ ಚುನಾವಣೆಗಳು ನಡೆಸ್ತಕ್ಕಂಥ ಪರಿಚಯಗಳ ಪರಿಚಯ ಪ್ರಯತ್ನ ನೂರ ಇಪ್ಪತ್ತನೇ ಸಂವಿಧಾನ ತಿದ್ದುಪಡಿ ಮಸೂದೆ ಏಕಕಾಲಿಕ ಚುನಾವಣೆಗಳ ಕಾರ್ಯಸಾಧುವೆ.
ಚುನಾವಣೆ ನಡೆಸಬೇಕಾ ಬೇಡವೇ ಅನ್ನೋದನ್ನ ಚುನಾವಣಾ ಆಯೋಗ ನಿರ್ಧರಿಸುತ್ತಂತೆ. ಇದು ಸರಿ ಇಲ್ಲ ಅಂತ. ಸಂವಿಧಾನದ ಎಂಬತ್ತೆರಡನೇ ವಿಧಿಗೆ ಪ್ರಸ್ತಾವಿತ ತಿದ್ದುಪಡಿ, ಎಂಬತ್ತೆರಡನೇ ವಿಧಿಗೆ ಏನ್ ತಿದ್ದುಪಡಿ ಮಾಡ್ತಾರೆ, ಯಾವುದೇ ವಿಧಾನಸಭೆಗೆ ಚುನಾವಣೆ ನಡೆಸಲಾಗುವುದಿಲ್ಲ ಈ ರಾಜ್ಯಕ್ಕೆ. ಉದಾಹರಣೆಗೆ ಕರ್ನಾಟಕ, ಕರ್ನಾಟಕದಲ್ಲಿ ಸರ್ಕಾರ ಬಿದ್ದೋದ್ಮೇಲೆ ಈ ಕರ್ನಾಟಕದಲ್ಲಿ ಚುನಾವಣೆ ನಡೆಸಬೇಡಿ ನಾವ್ ಹೇಳೋವರೆಗೂ ಅಂತ ಡಿಸೈಡ್ ಮಾಡ್ಬಿಟ್ರೆ, ಚುನಾವಣೆ ಆಗ ಆಯೋಗ ಹೇಳ್ಬಿಟ್ರೆ ಅಲ್ಲಿ ಚುನಾವಣೆಯೇ ನಡೆಯೋದಿಲ್ಲ. ಐದು ವರ್ಷ ಆದ್ಮೇಲೆ ಚುನಾವಣೆ ಮಾಡ್ಲೇಬೇಕು ಇಂಥ ಅವಧಿಯೊಳಗೆ. ಅಂದ್ರೆ ಯಾವುದೇ ಒಂದು ವಿಧಾನಸಭೆ ಅಥವಾ ವಿಧಾನ ಪರಿಷತ್ತು ಖಾಲಿ ಇರಬಾರ್ದು ಅಂತ ಸಂವಿಧಾನದಲ್ಲಿದೆ. ಸೊ ಇಂಥ ಡೇಟ್ ಅಲ್ಲಿ ಅದು ಸರ್ಕಾರ ಬಂದು ಕುತ್ಕೊಳ್ಳೇಬೇಕು. ಆದ್ರೆ ಒಂದು ವೇಳೆ ಈ ಈ ಕಾನೂನು ಏನಾದ್ರು ಪಾಸ್ ಆದ್ರೆ, ಈ ಕಾನೂನು ಈ ಮಸೂದೆ ಪಾಸ್ ಆದ್ರೆ ಅಲ್ಲಿ ಸರ್ಕಾರ ಚುನಾವಣೆ ನಡೀಬಾರ್ದು ಅಂತಂದ್ರೆ ಹೇಳ್ಬಿಟ್ರೆ ಅಲ್ಲಿ ಚುನಾವಣೆ ನಡೆಯೋದಿಲ್ಲ. ಚುನಾವಣೆ ನಡೆಸಲಾಗದ ಚುನಾವಣಾ ಆಯೋಗ ಅಭಿಪ್ರಾಯ ಪಟ್ರೆ ಆಗ ಚುನಾವಣೆ ನಡ್ಸಕ್ ಆಗೋದಿಲ್ಲ. ಜನರ ಸಭೆಗೆ ಸಾರ್ವತ್ರಿಕ ಚುನಾವಣೆ ಘೋಷಿಸುವಾಗ ಆ ವಿಧಾನಸಭೆಗೆ ಚುನಾವಣೆ ನಂತರ ದಿನಾಂಕ ನಡೆಸಬಹುದು. ಆ ಆದೇಶದ ಮೂಲಕ ಘೋಷಿಸಕ್ಕೆ ರಾಷ್ಟ್ರಪತಿಗಳಿಗೆ ಶಿಫಾರಸು ಮಾಡಬಹುದು. ಸೊ ಆ ರಾಷ್ಟ್ರಪತಿಗೆ ಶಿಫಾರಸು ಮಾಡಬಹುದು ಅಂದ್ರೆ ಇವಾಗ್ಲೇ ಮಾಡಿ ಈ ಅಧಿಕಾರ ಈ ಚುನಾವಣಾ ಆಯೋಗಕ್ಕೆ ಕೊಡಲಾಗ್ತದೆ. ಸೊ ಅಂತ ಅಧಿಕಾರ ಇವರು ಕೊಡಬಾರ್ದು. ಅದಿರ್ತಕ್ಕಂಥದ್ದು ಯಾರಿಗೆ ಅಂದ್ರೆ ಸಚಿವ ಸಂಪುಟಕ್ಕೆ, ಸರ್ಕಾರಕ್ಕೆ ಇರ್ತಕ್ಕಂಥ ಅಧಿಕಾರ, ಚುನಾಯಿತ ಚುನಾಯಿತ ಜನಪ್ರತಿನಿಧಿಗಳು ಇರ್ತಕ್ಕಂಥ ಅಧಿಕಾರವನ್ನ ಇವತ್ತು ಚುನಾವಣಾ ಆಯೋಗಕ್ಕೆ ಕೊಡ್ಲಾಗ್ತಾ ಇದೆ. ಇಬ್ಬರು ಏನು ಇಬ್ಬರು ಸಿಜೆಐಗಳು ಏನ್ ಹೇಳ್ತಾರೆ, ವೇಳಾಪಟ್ಟಿಯನ್ನು ನಿರ್ಧರಿಸುವ ಚುನಾವಣಾ ಆಯೋಗದ ಅಧಿಕಾರದ ಮೇಲೆ ಸಂಸತ್ತಿನ ಮೇಲ್ವಿಚಾರಣೆನ ಸೇರಿಸ್ಬೇಕು. ನೀವು ಸಂಸತ್ತಿಗೆ ಹೇಳ್ಬೇಕು ನೀವೇ ಹೊರತು ಇವ್ರನ್ನೇ ಮಾಡೋದಕ್ಕೆ ಬಿಡಬಾರ್ದು ಅಂತ ಕೂಡ ತಿದ್ದುಪಡಿನ ಮಾಡಿ ಅಂತ. ಅಂದ್ರೆ ಮೊದ್ಲಿದ್ದಾಗೆ ಮಾಡಿ ಅಂತ ಅಷ್ಟೇ. ಹೇಗೆ ನಿನ್ನೆ ಸುಪ್ರೀಂ ಕೋರ್ಟ್ ಅಲ್ಲಿ ಹೇಗೆ ಹೇಳಿದ್ರು ಮೂರು ಜನ, ನೀವು ಆಧಾರ್ ಕಾರ್ಡ್ ಅನ್ನ, ರೇಷನ್ ಕಾರ್ಡ್ ಅನ್ನ ಮತ್ತು ಆ, ಉಳಿದು ಇನ್ನೊಂದು ಈ ಎಪಿಕ್ ಕಾರ್ಡ್ ಅನ್ನ ಮೂರನ್ನು ನೀವು ಸೇರಿಸ್ಬೇಕು ಅಂತ ಹೇಳಿದ್ರೆ ಮುಗೀತು. ಅವರು ಅದನ್ನ ತೆಗೆದಾಕಿ ಮಾಡ್ಬೇಕು ಅಂತ ಹೇಳಿದ್ದು. ಸೊ ಅಲ್ಲಿಗೆ ಅಂದ್ರೆ ಅವ್ರ ವ್ಯವಸ್ಥೆ, ಅವರ ಉದ್ದೇಶ ಬಿದ್ದೋಯ್ತು. ಇಲ್ಲೂ ಅಷ್ಟೇ, ನೀವು ಏನೇ ಟೈಮ್ ಲೈನ್, ಟೈಮ್ ಟೇಬಲ್ ಘೋಷಣೆ ಮಾಡ್ಬೇಕಾದ್ರೆ ಅದಕ್ಕೆ ಸಂಸತ್ತಿನ ಸಂಸತ್ತಿನ ಒಪ್ಪಿಗೆ ಇರ್ಬೇಕು ಅಂತ ಹೇಳ್ತಾರೆ. ಸೊ ಒಪ್ಪಿಗೆ ಇರ್ಬೇಕು ಅಂದ್ರೆ ನೀವು ಅಂದ್ರೆ come come again to old system ಅಂತ ಅರ್ಥ. ಸಾರ್ವಜನಿಕ ವ್ಯವಸ್ಥೆ ಅಥವಾ ರಾಷ್ಟ್ರೀಯ ಭದ್ರತೆ ಆಧಾರದ ಮೇಲೆ ವೇಳಾಪಟ್ಟಿಯನ್ನು ವಿಳಂಬಗೊಳಿಸಲು ಚುನಾವಣಾ ಆಯೋಗದ ಅಧಿಕಾರವನ್ನು ಸಂಕುಚಿತಗೊಳಿಸಬೇಕು. ಈ ರೀತಿ ಅವರಿಗೆ ಫುಲ್ ಪವರ್ ಕೊಡಬಾರ್ದು ಕೊಡಬಾರ್ದು ಅವರಿಗೆ ಅಂತ ಹೇಳ್ತಾರೆ. ಸಾಕಷ್ಟು ಸುರಕ್ಷತಾ ಕ್ರಮಗಳಿಲ್ಲದೆ ಒಂದ್ ವೇಳೆ ಆ ರೀತಿ ಮಾಡಿಬಿಟ್ರೆ ಯಾವುದೇ ರಾಜ್ಯದಲ್ಲಿ, ಉದಾಹರಣೆಗೆ ಮಣಿಪುರ, ಮಣಿಪುರದಲ್ಲಿ ಇವತ್ತು ಬೆಂಕಿ ಹತ್ಕೊಂಡು ಹುರಿತಾ ಇದೆ, ಅಲ್ಲಿ ಇಡೀ ಗಲಾಟೆ ನಡೀತಾ ಇದೆ. ಇವತ್ವರೆಗೂ ಅಲ್ಲಿ ರಾಷ್ಟ್ರಪತಿ ಆಡಳಿತ ಇದೆ. ಆರು ತಿಂಗಳಾದ್ಮೇಲೆ ಅಲ್ಲಿ ಚುನಾವಣೆ ನಡೆಸ್ಬೇಕು. ಆದ್ರೆ ಈ ಕಾನೂನು ಏನಾರ ಬಂದ್ಬಿಟ್ರೆ ಅಲ್ಲಿ ಚುನಾವಣೆ ನಡೆಸಬೇಡಿ, ಅಲ್ಲಿ ಯಾವಾಗ್ಲೂ ರಾಷ್ಟ್ರಪತಿ ಆಡಳಿತ ಇರ್ಲಿ ಅಂತ ಹೇಳ್ಬಿಟ್ರೆ ಚುನಾವಣಾ ಆಯೋಗ ಮುಗೀತು, ಅದೇ ಶಾಸನ ಆಗುತ್ತೆ. ಸೊ ಅದೇ ಅಂದ್ರೆ ಇದು ಪ್ರಜಾಪ್ರಭುತ್ವವ ಅಥವಾ ಚುನಾವಣಾ ಆಯೋಗದ ಪ್ರಭುತ್ವವ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಬರುತ್ತೆ. ಇದನ್ನೇ ಇದನ್ನೇ ಹೇಳಲಾಗ್ತದೆ. ಅಂದ್ರೆ ಇದು ಪ್ರಜಾಪ್ರಭುತ್ವಕ್ಕೆ ಮಾರಕ ಮತ್ತು ಪ್ರಜಾ ಒಂದು ಚುನಾವಣಾ ವ್ಯವಸ್ಥೆಗೆ, ಸಂಸತ್ತಿನ ವ್ಯವಸ್ಥೆಗೆ ಮಾರಕ ಅಂತ ಹೇಳಿ ಜಡ್ಜ್ಗಳು ಹೇಳ್ತಾರೆ. ನಾನು ಹೇಳ್ತಾ ಇರ್ತಕ್ಕಂಥಲ್ಲ, ಜಡ್ಜ್ಗಳು ಹೇಳ್ತಾ ಇರ್ತಕ್ಕಂಥ.
ಅಂದ್ರೆ ಅನಿಯಂತ್ರಿತ ಅಧಿಕಾರಗಳನ್ನ ಇವರಿಗೆ ಕೊಡಬಾರದು. ಮತ್ತು ಸಂವಿಧಾನದ ಹದಿನಾಲ್ಕನೇ ವಿಧಿ ಅಡಿಯಲ್ಲಿ ಸಮಾನತೆಯ ಏನು ಸೆಕ್ಷನ್ ಫೋರ್ಟೀನ್ ಸೆಕ್ಷನ್ ಫೋರ್ಟೀನ್ ಅದನ್ನ ಸೆಕ್ಷನ್ ಫೋರ್ಟೀನ್ ಏನ್ ಹೇಳುತ್ತೆ? ಕಾರ್ಯಾಂಗ, ಶಾಸಕಾಂಗ ಮತ್ತು ನ್ಯಾಯಾಂಗ ಈ ಮೂರು ಕೂಡ ಸಮಾನವಾಗಿರ್ಬೇಕು. ಅಂದ್ರೆ ಈ check and balances check and balances ಇರ್ಬೇಕು. ಅಂದ್ರೆ ಮೂರು ಸಮಾನವಾಗಿರ್ಬೇಕು. ಯಾವುದೇ ಅಂಗಕ್ಕೂ ಪರಮಾಧಿಕಾರ ಕೊಡಬಾರದು. ಒಂದು ಪರಮಾಧಿಕಾರ ಕೊಟ್ರೆ ಯಾವ್ದಾದ್ರು ಒಂದು ಅಂಗಕ್ಕೆ ಆ ಅಂಗ ಬೇರೆ ಅಂಗಗಳ ಮೇಲೆ ಸವಾರಿ ಮಾಡ್ತಕ್ಕಂಥ ಸಾಧ್ಯತೆ ಇದೆ. ಇದನ್ನ ನಮ್ಮ ಸಂವಿಧಾನ ಪಿತೃಗಳು, ಸಂವಿಧಾನದ ಮೂಲ ಏನು ಇದಾರೆ ಅವರು ಇದನ್ನ ಯೋಚನೆ ಮಾಡಿ ಈ ಮೂರನ್ನು ಬ್ಯಾಲೆನ್ಸ್ ಮಾಡಿದ್ರು. ಇವತ್ತು ಮೋದಿ ಸರ್ಕಾರ ಚುನಾವಣಾ ಆಯೋಗಕ್ಕೆ ಅಂದ್ರೆ ಇಂಡೈರೆಕ್ಟ್ ಆಗಿ ಅಫಿಷಿಯಲ್ಸ್ಗೆ ಕಾರ್ಯಾಂಗವನ್ನ ಮೇಲ್ದರ್ಜೆಗೆ ತಗೊಂಡೋಗ್ಬೇಕಾದ್ರೆ ಇಡೀ ಅಧಿಕಾರವನ್ನ ಕಾರ್ಯಾಂಗ ಕೊಟ್ಬಿಟ್ಟು ಇವರು ಟೂರ್ ಮಾಡ್ಕೊಂಡಿರ್ತಾರೆ. Tour touring prime minister, touring talkies prime minister. So ಇದನ್ನೇ ಹೇಳ್ತಾ ಇರ್ತಕ್ಕಂಥ ಹದಿನಾಲ್ಕನೆಯ ಸೆಕ್ಷನ್ ಹದಿನಾಲ್ಕು ಸೆಕ್ಷನ್ ಹದಿನಾಲ್ಕನ್ನ ಉಲ್ಲಂಘಿಸೋದಕ್ಕೆ ಬಿಡಬಾರ್ದು. ಅವ್ರವ್ರ ಜಾಗದಲ್ಲಿ ಅವ್ರವ್ರ ಅವ್ರವ್ರ ಅವಕಾಶದಲ್ಲಿ ಅದು ಇರ್ಬೇಕು. ಯಾರ್ಯಾರ ಲೆವೆಲ್ ಎಷ್ಟೋ ಆ ಲೆವೆಲ್ ಅಲ್ಲಿ ಇರ್ಬೇಕು. ಅವರು ಅಧಿಕಾರಿ ಅಧಿಕಾರಿ ಆಗಿರ್ಬೇಕು, ಪ್ರಜಾಪ್ರತಿನಿಧಿ ಪ್ರಜಾಪ್ರತಿನಿಧಿ ಆಗಿರ್ಬೇಕು, ಜಡ್ಜು ಜಡ್ಜ್ ಆಗಿರ್ಬೇಕು. ಜಡ್ಜು ಪ್ರಧಾನಿ ಆಗ್ಬಾರ್ದು, ಪ್ರಧಾನಿ ಜಡ್ಜ್ ಆಗ್ಬಾರ್ದು, ಅಧಿಕಾರಿ ಪ್ರಧಾನಿ ಆಗ್ಬಾರ್ದು, ಹಾಗೆ ಪ್ರಧಾನಿ ಅಧಿಕಾರಿ ಆಗ್ಬಾರ್ದು. ಅವ್ರವ್ರ ಕೆಲಸ ಅವ್ರವ್ರು ಮಾಡ್ಬೇಕು. ಇದನ್ನ ಸೆಕ್ಷನ್ ಹದಿನಾಲ್ಕು ಹೇಳುತ್ತೆ. ಅದನ್ನ ವಯಲೇಟ್ ಮಾಡಿ ಒಂದು ಒಂದು ಅಂಗವನ್ನ ಸುಪ್ರೀಂ ಮಾಡ್ತಕ್ಕಂಥ ಕೆಲಸವನ್ನ ಮೋದಿ ಸರ್ಕಾರ ಮಾಡ್ತಾ ಇದೆ. ಸೊ ಇದನ್ನ ಮಾಡಬೇಡಿ ಅಂತ ಹೇಳಿ ಈ ನಿವೃತ್ತ ಚೀಫ್ ಜಸ್ಟಿಸ್ಗಳು ಹೇಳಿದ್ದಾರೆ. ಸೊ ಇಷ್ಟು ಹೇಳಿದ್ರು ಕೂಡ ಇವ್ರು ಏನ್ ಮಾಡ್ತಾರೆ ಕಾದ್ ನೋಡೋಣ. ಸೊ ಒಟ್ಟಾರೆ ಬಹಳ ಸ್ಪಷ್ಟವಾಗಿದೆ. ನಾವೇನು ಹೇಳ್ತಾ ಇದ್ದೋ ಮೊದಲಿಂದ ಕೂಡ ಇದೊಂದು ಸರ್ವಾಧಿಕಾರ ಸ್ಥಾಪಿಸ್ತಕ್ಕಂಥ ಪ್ರಯತ್ನ ನಡೀತಾ ಇದೆ. ಸೊ ಇದನ್ನ ಜನ ಅರ್ಥ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಇದನ್ನ ಕೊನೆಗೆ ನಾವು ಎಲ್ಲೋ ಒಂದು ಮಟ್ಟಕ್ಕೆ ಹೋಗಿ ತಲುಪ್ತೀವಿ. ಒಂದು ಒಂದು ಮಾತನ್ನ ಹೇಳಿ, ಸಣ್ಣ ಮಾತನ್ನ ಹೇಳಿ ನಾನು ಮುಗಿಸ್ತೀನಿ. ಇವತ್ತು G S T G S T ವಿಷಯ ಕುರಿತಂತೆ ಒಂದು ಸಣ್ಣ, ನಾನು ನಾವೆಲ್ಲೇ ಜನಗಳು ಸಿಕ್ಕಿದ್ರು ಕೂಡ ಆ ಚರ್ಚೆಯನ್ನ ಮಾಡ್ತೀವಿ. ನಾವು ಏನ್ ಚರ್ಚೆ ಮಾಡುದು ಅಂದ್ರೆ ಇವತ್ತು U P I payments U P I ಪೇಮೆಂಟ್ಸ್ಗಳಿಗೆ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಯಾವುದೇ ವ್ಯಾಪಾರಿ, ಸಣ್ಣ ವ್ಯಾಪಾರಿ ಆಗಿರ್ಬೋದು, ದೊಡ್ಡ ವ್ಯಾಪಾರಿ ಆಗಿರ್ಬೋದು, ಮಧ್ಯಮ ವ್ಯಾಪಾರಿ ಆಗಿರ್ಬೋದು, ಅವರು ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇಲ್ಲಿವರೆಗೂ ಕೂಡ ಇಲ್ಲಿವರೆಗೂ ಕೂಡ ಅವರು ಜಿ ಎಸ್ ಟಿಯನ್ನ ಕಟ್ಟಬೇಕು, ಟ್ಯಾಕ್ಸ್ ಅನ್ನ ಕಟ್ಟಬೇಕು ಅಂತ ಹೇಳ್ತಾ ಇದೆ. ನಿಮ್ಗೆ ವೀಕ್ಷಕರೇ, ನಿಮ್ಗೆ ನೆನಪಿರ್ಬೋದು, ಇದೇ ಮೋದಿ ಸರ್ಕಾರ ಪದೇ ಪದೇ ಹೇಳ್ತಾ ಇತ್ತು, ನಾವು ಯು ಪಿ ಐ ಟ್ರಾನ್ಸಾಕ್ಷನ್ ಮೇಲೆ ನಾವು ಟ್ಯಾಕ್ಸ್ ಹಾಕಲ್ಲ, ಯು ಪಿ ಐ ಟ್ರಾನ್ಸಾಕ್ಷನ್ಗೆ ಜಿ ಎಸ್ ಟಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಪದೇ ಪದೇ ಹೇಳ್ತಾರೆ. ಈಗ ಏನ್ ಹೇಳ್ತಾ ಇದ್ದಾರೆ, ನಿನ್ನೆಯಿಂದ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಟ್ಯಾಕ್ಸ್ ಕೊಡ್ಬೇಕು ನೀವು ಅಂತ ಹೇಳ್ತಾ ಇದ್ದಾರೆ. ಸಣ್ಣ ಸಣ್ಣ ತರಕಾರಿ ಅಂಗಡಿ, ಬೇಕರಿ ಬೇಕರಿ ಡಬ್ಬಾವಾಲ ಯಾರ್ಯಾರಿಗೆ ಇವರು ಹಂಚಿದ್ರು, ತರಕಾರಿ ವ್ಯಾಪಾರ ಮಾಡೋರ್ಗು, ಬೀದಿಲಿ ಫುಟ್ಪಾತ್ ಅಲ್ಲಿ ಮಾಡೋರ್ಗು ಹೋಗಿ ಯು ಪಿ ಐ ಕಾರ್ಡ್ ಅನ್ನು ಹಂಚಿ ಇವತ್ತು ಅವ್ರಿಗೆ ಹೇಳ್ತಾ ಇದ್ದಾರೆ, ಬ್ಯಾಂಕ್ ಅಕೌಂಟ್ ಅಲ್ಲಿ ನಿಮ್ಮ ಅಕೌಂಟ್ ಇಂದ ನಾವು ದುಡ್ಡು ತೆಗಿತೀವಿ.
ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇಲ್ಲಿವರೆಗೂ ನೀವು ಮಾಡಿರ್ತಕ್ಕಂಥ ಟ್ರಾನ್ಸಾಕ್ಷನ್ಗೆ ಬೇರೆಯವ್ರಿಗೂ ಹೇಳಿ ಅಧಿಕಾರಿಗಳಿಂದ ಅಧಿಕಾರಿಗಳ ಪ್ರಭುತ್ವನ ಸ್ಥಾಪಿಸಕ್ ಕೊಟ್ಟಿದ್ದಾರೆ. ಇದು ಪ್ರಜಾಪ್ರಭುತ್ವ ಆಗಿರ್ಬೇಕು. ಆಗಿರ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಈ ಪ್ರಜಾ ಸರ್ವಾಧಿಕಾರಿಗಳನ್ನ ಪ್ರಶ್ನೆ ಮಾಡ್ಬೇಕು. ಪ್ರ- ಸರ್ವಾಧಿಕಾರಿ ಯಾರು ಅಂದ್ರೆ ಡೌಲ್ ಡೌಲ್ ಮಾಡೋರು, ಡೌಲ್ ರಾಜ. ಈ ಡೌಲ್ ರಾಜ ಇದನ್ನಲ್ಲ, ಈ ಡೌಲ್ ರಾಜಂಗೆ ಯಾವಾಗ್ಲೂ ಅವ್ನು ಡೌಲ್ ಮಾಡಕ್ಕೆ ಯಾರು ಕ್ವಶನ್ ಮಾಡ್ಬಿಟ್ರೆ ಅವನಿಗೆ ಅದು ತಾಕುತ್ತೆ. ಅಂದ್ರೆ ಡೌಲ್ ರಾಜ ಅಂದ್ರೆ ಸರ್ವಾಧಿಕಾರಿ, ಅದು ಯಾರು ಬೇಕಾದ್ರಾಗಿರ್ಬೋದು. ಆ ಡೌಲ್ ರಾಜನ್ಗೆ ಪ್ರಶ್ನೆ ಮಾಡಿದ್ರೆ ಅವನಿಗೆ ತಾಕ್ತಾ ಇರುತ್ತೆ. ಆ ತಾಗದಾಗೆಲ್ಲ ಅದನ್ನೆಲ್ಲ ಅವನು ಬಿಡಿಸ್ಕೊತಾ ಇರ್ತಾನೆ. ಸೊ ಈ ಬಿಡಿಸ್ಕೊಳಕ್ಕೆ ಇವನು ಮಾಡಿರ್ತಕ್ಕಂಥ ಮೊದಲನೆಯ ಇನ್ನೊಂದು ಅಸ್ತ್ರ ಇದು ಚುನಾವಣಾ ಆಯೋಗದಿಂದ ಆ ಮುಂದಿಟ್ಕೊಂಡು ಇಡೀ ವ್ಯವಸ್ಥೆನ ಕಂಟ್ರೋಲ್ ತರ್ತಕ್ಕಂಥದ್ದು. ಚುನಾವಣಾ ಆಯೋಗ ಮೋದಿ ಸಾಕಿದ ನಾಯಿ ಮರಿ. ಅದು ಅದು ಅವರು ಅವನಿಗೆ ಹಿಡ್ದಂಗೆ ಮುಂದಕ್ಕೆ ಬಿಟ್ರೆ ಮುಂದಕ್ಕೆ ಹೋಗುತ್ತೆ, ಹಿಂದಕ್ಕೆ ಹಿಂದಕ್ಕೆ ಬರುತ್ತೆ. ಏನ್ ಮಾಡ್ಬೇಕು? ಇವ್ರು ಕಚ್ಚು ಅಂದ್ರೆ ಕಚ್ಚುತ್ತೆ, ಅವ್ರು ಕಚ್ಚಬೇಡ ಅಂದ್ರೆ ಕಚ್ಚಲ್ಲ. ಇಂಥ ಐದು ಸಂಸ್ಥೆಗಳನ್ನ, ಐದು ನಾಯಿಗಳನ್ನ ಮೋದಿ ಸಾಕೊಂಡಿದ್ದಾರೆ, ಚೂ ಬಿಡ್ತಾ ಇರ್ತಾರೆ. ಸೊ ಈಗ ಚುನಾವಣಾ ಆಯೋಗ ಅತ್ಯಂತ ದೊಡ್ಡ ದೊಡ್ಡ ನಾಯಿ, ದೊಡ್ಡ ಬೇಟೆ ನಾಯಿ ಆಗಿದೆ. ಈ ಬೇಟೆ ನಾಯಿ ಯಾರನ್ನು ಬೇಕಾದ್ರೂ ಬೇಟೆ ಆಡ್ಬೋದು. ಎಚ್ಚರಿಕೆ, ಎಚ್ಚರಿಕೆ. ಪ್ರಶ್ನೆ ಮಾಡೋದೊಂದೇ ಪರಿಹಾರ. ಪ್ರಶ್ನೆ ಮಾಡಿ, ಪ್ರಶ್ನೆ ಮಾಡಿ, ಕ್ವಶನ್ ಎವ್ರಿಥಿಂಗ್, ಕ್ವಶನ್ ಎವ್ರಿವನ್. ನಮಸ್ಕಾರ.